ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ವೆಡ್ಡಿಂಗ್ ಕಾರ್ಡಲ್ಲಿ ಒಂದು ಗಿಫ್ಟ್ ಕವರನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ವೆಡ್ಡಿಂಗ್ ಕಾರ್ಡನ್ನು ತೊಗೊಂಡಿದ್ದೀನಿ. ಒಳಗಡೆ ಇರೋಂಥ ಕಾರ್ಡನ್ನು ತೆಗೆದುಬಿಟ್ಟು ಮೇಲ್ಗಡೆ ನಾವು ಏನು ದೇವ್ರ ಫೋಟೋ ಹಾಕ್ಕೊಂಡಿರ್ತಾರಲ್ಲ, ಗಣಪತಿ ಅಥವಾ ಯಾವುದೇ ಒಂದು ದೇವ್ರ ಫೋಟೋ ಹಾಕ್ಕೊಂಡಿರ್ತಾರಲ್ಲ, ಅದನ್ನು ಮಾತ್ರ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಣುತ್ತೆ ಅದು ಅಂತಂದು. ಒಂದೇ ಪೇಜಲ್ಲಿ ನಾವು ಯಾವ ರೀತಿಯಾಗಿ ಒಂದು ಗಿಫ್ಟ್ ಕವರನ್ನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಟೇಪಲ್ಲಿ ನೋಡಿ, ನಾನು ಗಣಪತಿ ಇದ್ದ ಮೇಲ್ಗಡೆಗೆ 1 ಇಂಚನ್ನು ತಗೊಳ್ತಾ ಇದ್ದೀನಿ. ಗಣಪತಿ ಇದ್ದ ಮೇಲ್ಗಡೆ 1 ಇಂಚು, ಗಣಪತಿ ಇದ್ದ ಕೆಳಗಡೆನೂ 1 ಇಂಚನ್ನು ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಮತ್ತು ಮೇಲ್ಗಡೆ 1 ಇಂಚ್ ಇರುತ್ತೆ. ಗಣಪತಿ ಇದ್ದ ನೋಡಿ ಮೇಲ್ಗಡೆ 1 ಇಂಚ್ ತೊಗೊಂಡಿದ್ವಲ್ವ, ಅದ್ರ ಮೇಲ್ಗಡೆ 1 ಇಂಚ್ ಗ್ಯಾಪು. ಮತ್ತು ಇಲ್ಲಿ ಕೆಳಗಡೆ ಗಣಪತಿ ಇದ್ದ ಕೆಳಗಡೆ ನೋಡಿ 4 ಇಂಚ್ ಬರುತ್ತೆ ಎಂಡ್ವರೆಗೂ. ಒಟ್ಟು ಗಣಪತಿ ಇದ್ದ ಮೇಲೆ ಕೆಳಗೆ 4 ಇಂಚ್ ಇರುತ್ತೆ, ಅದ್ರ ಕೆಳಗಡೆ 4 ಇಂಚು. ನಾನಿಲ್ಲಿ ನನ್ನ ಹತ್ರ ಸ್ಕೇಲ್ ಇಲ್ಲ, ಹಾಗಾಗಿ ನಾನು ಮನೆಯಲ್ಲಿ ಯಾವುದಾದ್ರೂ ಒಂದು ಸ್ಪೂನನ್ನು ತೊಗೊಂಡು ಈ ಥರ ಸ್ಟ್ರೈಟಾಗಿರಲಿ ಸ್ಪೂನು, ಅದನ್ನು ತೊಗೊಂಡು ಅಳತೆ ಮಾಡಿಕೊಂಡು ಲೈನನ್ನು ಹಾಕ್ಕೊಂಡು, ಲೈನ್ ಹಾಕ್ಕೊಂಡಿರ್ತೀವಲ್ವ ಅಲ್ಲಿ ಕರೆಕ್ಟಾಗಿ ಮಡಚ್ಕೋಬೇಕು. ಗಣಪತಿದ್ದ ಕೆಳಗಡೆ ಏನು ಪೇಜ್ ಇರುತ್ತಲ್ವ ಆ ಪೇಜನ್ನು ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಲೆವೆಲ್ ಬರೋ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಎಕ್ಸ್ಟ್ರಾ 1 ಇಂಚ್ ಇರುತ್ತಲ್ವ ಅದನ್ನು ಕೂಡ ಫೋಲ್ಡ್ ಮಾಡ್ಕೊಳ್ರಿ. ನೀಟಾಗಿ ಒಂದು ಲೆವೆಲ್ ಬರೋ ಥರ ಫೋಲ್ಡ್ ಮಾಡ್ಕೋಬೇಕು. ಗಣಪತಿದ ಮೇಲ್ಗಡೆ 1 ಇಂಚನ್ನು ತೊಗೊಂಡಿದ್ವಲ್ವ ಅದನ್ನು ಕೂಡ ಮಡಚ್ಕೊಳ್ತಾ ಇದ್ದೀನಿ. ನೀಟಾಗಿ ಮಡಚ್ಕೊಂಡು ಇವಾಗ ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ ಸೆಂಟರಲ್ಲಿ ಲೈನ್ ಬಂದಿದೆಯಲ್ವ ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ರಿ, ಕಟ್ ಮಾಡ್ಕೋಬೇಕು. ಹಾಗಾಗಿ ಒಂದೊಂದು ಹಾಫ್ ಕಾಲು ಕಾಲು ಇಂಚಷ್ಟು ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. 4 ಕಡೆ ಮಾರ್ಕ್ ಹಾಕ್ಕೊಂಡು ಮಾರ್ಕ್ ಎಷ್ಟು ಹಾಕ್ಕೊಂಡಿರ್ತೀನೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಇಂಚಷ್ಟೇ ಅದು ಕಟ್ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊಂಡಿರೋ ಅಂಥದ್ದನ್ನ ನಾವು ಮಡಚ್ಕೋಬೇಕು, ಫೋಲ್ಡನ್ನು ಮಾಡ್ಕೋಬೇಕು. ಹಾಗಾಗಿ ನಾನು ಸ್ಪೂನ್ನ ಸಹಾಯದಿಂದ ನಾನು ಮಡಚ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿದೆಯಲ್ಲ, ಕೈಯಲ್ಲಿ ನೀಟಾಗಿ ಮಡ್ಚೋಕ್ಕೆ ಬರೋದಿಲ್ಲ, ಹಾಗಾಗಿ ಒಂದು ಸ್ಪೂನನ್ನು ಸಹಾಯದಿಂದ ನಾನು ಮಡಚ್ಕೊಳ್ತಾ ಇದ್ದೀನಿ. ಆ ರೀತಿಯಾಗಿ ಮಡಚ್ಕೊಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ರಿ. ರೌಂಡ್ ಶೇಪ್ ಬರೋ ಥರ ಕ್ರಾಸಾಗಿ ಅಥವಾ ರೌಂಡ್ ಶೇಪ್ ಬರೋ ಥರ ಆದರೂ ಕಟ್ ಮಾಡ್ಕೊಳ್ರಿ. ಮೇಲ್ಗಡೆ 1 ಇಂಚ್ ಇರುತ್ತಲ್ವ ಅಲ್ಲಿ. ಈಗ ಲೆವೆಲ್ ನೋಡಿಕೊಂಡು ಇದು ಈ ಪೇಜನ್ನು ಮೇಲ್ಗಡೆ ನಾವು ಏನು ಇವಾಗ ಮಡಚಿದ್ವಲ್ವ, ಕೆಳಗಡೆ ಎಕ್ಸ್ಟ್ರಾ ಉಳಿದಿರುತ್ತಲ್ವ ಆ ಪೇಜನ್ನು ಅದೇ ಥರನ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಏನಿರುತ್ತಲ್ವ ನೋಡಿ, ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇದೆಯಲ್ವ ಅದನ್ನು ಕೂಡ ಲೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ಸ್ಟ್ರೈಟಾಗಿ ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಲೆವೆಲ್ಲಿ ಕರೆಕ್ಟಾಗಿ ನೋಡಿ, ಲೆವೆಲ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋಣ.
ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರುತ್ತಲ್ಲ ವೆಡ್ಡಿಂಗ್ ಕಾರ್ಡು, ಅದನ್ನು ತಗೊಂಡು ನಾನು ಇದನ್ನು ಬಳಸ್ಕೊತಾ ಇದ್ದೀನಿ ವೆಡ್ಡಿಂಗ್ ಕಾರ್ಡನ್ನು. ನೋಡಿ, ಆ ಥರ ಮಡಚ್ಬಿಟ್ಟು ಗಮ್ ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಮೇಲ್ಗಡೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಅಲ್ಲಿ ರೌಂಡ್ ಶೇಪ್ ಬರೋ ಥರ ನಾನು ಸ್ಪೂನ್ ಸಹಾಯದಿಂದನೇ ರೌಂಡ್ ಶೇಪ್ ತಗೊಳ್ತಾ ಇದ್ದೀನಿ. ನೀವು ಹಾಗೆ ಬೇಕಾದ್ರೂ ಮಾಡ್ಕೋಬೋದು. ನನಗೆ ನೀಟಾಗಿ ಬರಲ್ಲ ಅಂತಂದು ಸ್ಪೂನ್ನ ಸಹಾಯದಿಂದ ನಾನು ರೌಂಡ್ ಶೇಪ್ನ ತಗೊಳ್ತಾ ಇದ್ದೀನಿ, ಕರು ತಗೊಳ್ತಾ ಇದ್ದೀನಿ. ರೌಂಡು ಕಟ್ ಮಾಡ್ಕೊಳ್ಳೋಣ. ಎರಡೂ ಕಡೆಯೂ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ. ಕಟ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಂಡು ನೋಡ್ಕೊಳ್ರಿ ಸರಿಯಾಗಿ ಬಂದಿದೆಯಾ ಇಲ್ವಾ ಅಂತ. ಸರಿಯಾಗಿದೆ. ಈಗ ಗಮ್ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಫ್ಯಾಬ್ರಿಕ್ ಗ್ಲೂನ ತೊಗೊಂಡಿದ್ದೀನಿ. ನಿಮ್ಮ ಮನೆಗೆ ಯಾವ ಥರ ಗಮ್ ಇದೆಯೋ ಅದನ್ನೇ ಬಳಸ್ಕೋಬೋದು. ಎರಡೂ ಕಡೆಯೂ ಕೆಳಗಡೆ ಮತ್ತು ಮೇಲ್ಗಡೆ ಎರಡೂ ಸೈಡನ್ನು ಗ್ಲೂ ಹಾಕ್ಕೊಳ್ತಾ ಇದ್ದೀನಿ, ಗಮ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡನ್ನು ಹಾಕ್ಕೊಳ್ತಾ ಇದ್ದೀನಿ, ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆ ಎರಡು ಸೈಡನ್ನು ಹಾಕ್ಕೊಳ್ತಾ ಇದ್ದೀನಿ ಗಮ್ಮನ್ನು. ಗಮ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಅದು ಮಡ್ಚ್ಕೊಂಡಿರುತ್ತಲ್ವ, ಹಾಗಾಗಿ ಹರಡ್ಕೊಳ್ಳುತ್ತೆ. ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಂಟ್ಕೊಳ್ಳುತ್ತೆ. ಒಂದು 5 ನಿಮಿಷ ಬಿಟ್ಬಿಟ್ಟು ನೋಡಿ ಈಗ ಆಗಿದೆ. ಈಗ 500 ನೋಟನ್ನು ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿದೆ ನೋಡಿ 500 ನೋಟ್ಗೆ. ಒಳಗಡೆ ಅಮೌಂಟನ್ನು ಇಟ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಬಿಟ್ಟು ನಿಮ್ಮ ಫಂಕ್ಷನ್ಸ್ಗೆ ಹೋಗಿರ್ತೀರಲ್ಲ ಅದನ್ನು ಕೊಡ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye. Next.